ಇಲ್ಲಿ ಬನ್ನಿ, ಈ ಕಡೆಗೆ ಬನ್ನಿ, ಅವ್ರು ತೆಗಿತಾರೆ, ಬನ್ನಿ ಬನ್ನಿ ಗುಣ.
ಸ್ನೇಹಿತರೆ, ಎರಡ್ ಸಾವಿರದ ಸ್ನೇಹಿತರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ಖಾಸಗಿ ಶಾಲೆಗಳಿಗೆ ಪಠ್ಯಪುಸ್ತಕವನ್ನು ವಿತರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಬಿ ಆರ್ ಸಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೀವಿ.
ಎಲ್ಲರಿಗೂ ಒಂದು ನಿಮಿಷ.
ಇದಕ್ಕೆ ನಮ್ಮ ತಾಲೂಕಿನ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಕಾರ್ಯದರ್ಶಿಗಳು ಮತ್ತು ಇತರೆ ವೃಂದದ ಸಂಘಗಳ ಎಲ್ಲ ಅಧ್ಯಕ್ಷಗಳು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಆಗಮಿಸಿದ್ದಾರೆ ಮತ್ತು ಇ ಸಿ ಒಗಳು ಹಾಗೂ ನೋಡಲ್ ಅಧಿಕಾರಿ ಮತ್ತು ನಮ್ಮ ಬಿ ಆರ್ ಸಿ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಈ ಒಂದು ಪುಸ್ತಕ ಪಠ್ಯಪುಸ್ತಕ ವಿತರಣಾ ಮುಖ್ಯ ಉದ್ದೇಶ ಏನಂದರೆ, ಕೊಟ್ಟಿರ್ತಕ್ಕಂಥ ಪಠ್ಯಪುಸ್ತಕವನ್ನು ಮಕ್ಕಳಿಗೆ ಸರಿಯಾದ ಸಮಯದಲ್ಲಿ ವಿತರಣೆ ಮಾಡಿ, ಆ ವಿತರಣೆ ಮಾಡ್ತಕ್ಕಂಥ ಪುಸ್ತಕಗಳನ್ನು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಅಭ್ಯಾಸ ಮಾಡಲಿಕ್ಕೆ ಅವರಿಗೆ ನೀವು ಮಾರ್ಗದರ್ಶನ ನೀಡಬೇಕು. ಮತ್ತು ಇನ್ನೂ ಯಾರು ನಮ್ಮ ತಾಲೂಕಲ್ಲಿ ನಿಮ್ಮ ಸ್ನೇಹಿತರುಗಳು ಮೊತ್ತವನ್ನು ಪಾವತಿ ಮಾಡದೇ ಇರ್ತಕ್ಕಂಥವರು ಮೊತ್ತವನ್ನು ಪಾವತಿ ಮಾಡಿ ಅತಿ ಬೇಗ, ಅಂದರೆ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ ಪುಸ್ತಕಗಳನ್ನು ತಗೊಂಡು ಹೋಗಿ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಮಕ್ಕಳಿಗೆ ವಿತರಿಸಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ನಾನು ಮನವಿ ಮಾಡ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಸಹ ಮಿತ್ರರಿಗೆ ನಾನು ವಂದಿಸಿ ಈ ಒಂದು ಪುಸ್ತಕವನ್ನು ಮೊಟ್ಟ ಮೊದಲಿಗೆ ಯಾವ ಶಾಲೆ?
ವೆಂಕಟೇಶ್ವರ ವಿದ್ಯಾಸಂಸ್ಥೆ ಸುಂದರಪಾಳ್ಯ.
ವೆಂಕಟೇಶ್ವರ ವಿದ್ಯಾಸಂಸ್ಥೆ ಸುಂದರಪಾಳ್ಯ ಇವರಿಗೆ ಪ್ರಪ್ರಥಮವಾಗಿ ನಾವು ವಿತರಣೆ ಮಾಡ್ತಾಯಿದ್ವಿ.
ಕೊಟ್ಟೆ ಮಾತು
ಏಪ
ಅಂದ್ರೆ ಶೈಲೇಶ್
ಬರ್ರಿ ನೋಡಲ್ ಆಫೀಸರು,
ಸರ್, ನೀವು ಕೈ ಹಾಕಿ, ನೀವು ಕೈ ಹಾಕಿ,
ಬನ್ನಿ, ನೀವು ಬನ್ನಿ, ನೀವು ಮೂರು ಜನ ಬನ್ನಿ ಬನ್ನಿ ಬನ್ನಿ.
ಹಾಂ, ಕೈ ಹಾಕಿ.
ಇದಕ್ಕೆ ಹಿಂಗೆ ಟೀಮ್ ಬರ ಹ್ಞೂ ನೀವು వాళ్ళు ಕೊಟ್ಕೊಂಡು ಬಾಬು ಅಂದ.
ಆಯ್ತು.
ಮಂಜು ನೇನು ರಾಲಪ್ಪ.
ಈ ದಿನ ಕೆಜಿಎಫ್ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಪಠ್ಯಪುಸ್ತಕಗಳ ನೋಡಲ್ ಅಧಿಕಾರಿಯಾಗಿರ್ತಕ್ಕಂಥ ಕೋದಂಡರಾಮಯ್ಯನವರು ಮತ್ತು ಇನ್ನೊಬ್ಬರು ಇ ಸಿ ಅವರಾಗಿರ್ತಕ್ಕಂಥ ಲಕ್ಷ್ಮೀಕಾಂತ್ ಅವರು ಮತ್ತು ಮಾನ್ಯ ಬಿ ಅವರವರು ಎಲ್ಲ ಸೇರಿ ಖಾಸಗಿ ಶಾಲೆಗಳಿಗೆ ಈಗ ಬಂದಿರತಕ್ಕಂಥ ಪಠ್ಯಪುಸ್ತಕಗಳನ್ನು ಈಗಾಗಲೇ ಅವರೆಲ್ಲ ಪಾವತಿ ಮಾಡಿದ್ದಾರೆ, ಅದಕ್ಕೆ ಪಠ್ಯಪುಸ್ತಕದ ಮೊತ್ತವನ್ನು. ಸೊ ಅವರಿಗೆ ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಮ್ಮ ಬಿ ಆರ್ ಸಿ ಕೇಂದ್ರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಪಠ್ಯಪುಸ್ತಕಗಳನ್ನು ಆದಷ್ಟು ಬೇಗ ನಮ್ಮ ಎಲ್ಲ ಖಾಸಗಿ ಶಾಲೆಗಳ ಆಡಳಿತ ಮಂಡಳಿಯವರು, ಮುಖ್ಯ ಶಿಕ್ಷಕರು ಬೇಗ ಇದನ್ನು ತಗೊಂಡು ಮಕ್ಕಳಿಗೆ ವಿತರಣೆ ಮಾಡಿ ಆ ಮಕ್ಕಳಿಗೆ ಅಭ್ಯಾಸ ಮಾಡ್ಕೊ ಈ ರಜೆಗಳಲ್ಲೇ ಆದಷ್ಟು ಬೇಗ ವಿತರಣೆ ಮಾಡಿದ್ರೆ ಅವರು ಅಭ್ಯಾಸ ಮಾಡಲಿಕ್ಕೆ ಭಾಳ ಅನುಕೂಲ ಆಗ್ತದೆ. ಇತ್ತೀಚಿನ ದಿನಗಳಲ್ಲಿ ನಿಮಗೆಲ್ಲ ಗೊತ್ತಿದೆ, ಈಗಾಗಲೇ ಎಸ್ ಎಸ್ ಎಲ್ ಸಿ ಫಲ್ ಫಲಿತಾಂಶ ಬಂದಿದೆ. ನಮ್ಮಲ್ಲಿ ಗುಣಮಟ್ಟವನ್ನು ಮತ್ತಷ್ಟು ಹೆಚ್ಚಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಹಾಗಾಗಿ ನಾವು ಮಕ್ಕಳಿಗೆ ಹೆಚ್ಚು ಪಠ್ಯಪುಸ್ತಕಗಳನ್ನು ಓದಿಸುವ ಮುಖಾಂತರ ಅವರಲ್ಲಿ ಮತ್ತಷ್ಟು ಗುಣಮಟ್ಟವನ್ನು ಹೆಚ್ಚಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಆಡಳಿತ ಮಂಡಳಿ ಮತ್ತು ಎಲ್ಲ ಪೋಷಕರಲ್ಲಿ ಮತ್ತು ಆ ಶಾಲೆಗಳ ಎಲ್ಲ ಶಿಕ್ಷಕರಲ್ಲಿ, ಮುಖ್ಯ ಶಿಕ್ಷಕರಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ.
ದಿನ ಈ ಒಂದು ಬಿ ಆರ್ ಸಿ ಕೇಂದ್ರದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಪಠ್ಯಪುಸ್ತಕವನ್ನು ವಿತರಣೆ ಮಾಡ್ತಾಯಿದ್ದಾರೆ. ಅದಕ್ಕೆ ನಮ್ಮನ್ನು ಅಂದರೆ ನಾವು ಹಣ ಕಟ್ಟಿರೋದ್ರಿಂದ ನಮ್ಮನ್ನು ಕೋದಂಡರಾಮ್ ಸರ್ ಕರೆದ್ರು. ಬಂದು ಇವತ್ತು ನಾವು ಪುಸ್ತಕನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಎಲ್ಲರ ಸಮ್ಮುಖದಲ್ಲಿ ನಾವು ಪಡ್ಕೊಂಡಿದ್ದೀವಿ. ಏನು ಒಂದು ಸಂತೋಷದ ವಿಷಯ ಅಂದರೆ, ಯಾವಾಗಲೂ ಸ್ವಲ್ಪ ತಡ ಆಗ್ತಾಯಿತ್ತು. ಈ ಸರಿ ಮುಖ್ಯ ಮೊದಲೇ ಕೊಡ್ತಾ ಇರೋದ್ರಿಂದ ನಮಗೆ ನಮ್ಮ ಸಾರ್ ಹೇಳಿದಾಗೆ ಮಕ್ಕಳ ಅನುಕೂಲಕ್ಕೆ ತುಂಬ ಬೇಗನೆ ಪ್ರಾರಂಭ ಮಾಡಿ ಅವರಿಗೆ ಪಾಠ ಪ್ರವಚನಗಳು ಮುಗಿಸೋ ಅನುಕೂಲ ಆಗುತ್ತೆ. ಇನ್ನು ಬೇರೆ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಬೇಗನೆ ಹಣ ಕಟ್ಟಿ ಇದನ್ನು ತಗೊಂಡು ಎಲ್ಲ ಮಕ್ಕಳಿಗೂ ಅನುಕೂಲ ಆಗೋದಕ್ಕೆ ನಾವೆಲ್ಲರೂ ಸಹಕಾರ ಮಾಡ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ನಮಗೆ ಪು ಪಠ್ಯಪುಸ್ತಕ ಬೇಗನೆ ಕೊಟ್ಟಿರೋದ್ರಿಂದ ನಮಗೆ ತುಂಬ ಸಂತೋಷ ಇದೆ.